ಸರ್ ನೋಡಿ, ಇಷ್ಟು ದೊಡ್ಡ ಟ್ರೋಫಿ ಬರೇ ಎರಡು ಸಾವಿರದ ಏಳ್ನೂರು ರೂಪಾಯಿ ಸರ್.
ಓಕೆ,
ಇಲ್ಲಿ ನೋಡಿ ಸರ್, ಇಲ್ಲಿ ಕ್ರೋನ್ ಕ್ರೋನ್ ಟ್ರೋಫಿ ನೋಡಿ ಸರ್. ಇವೆಲ್ಲ ಬರೇ ಸಾವಿರದ ಐನೂರು ರೂಪಾಯಿ ಸರ್, ಬರೇ ಸಾವಿರದ ಐನೂರು ರೂಪಾಯಿ
ಸೂಪರ್ ಆಗಿದೆ ಸರ್ ಇದು.
ಸರ್. ಇದೇ ಶಾಪ ಸರ್ ಇದು? ಇದು ಕಂಚು.
ಸರ್. ಇದು ಮೆಟಲ್, ಚೈನಾ ಮೆಟಲ್, ಮೆಟಲ್ ಕಂಚು ಸರ್.
ಆ ಏನ್ ಸರ್ ಇದು?
ಹೊಳಿತಾ ಇದೆ ನೋಡಿ ಸರ್, ಮುಖ ಕಾಣುತ್ತೆ ಇದ್ರ ಮೇಲೆ.
ಬಾ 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 ಬಾ.
ಮೆಟಲ್ಲ ಸರ್ ಇದು.
ಹಾಂ, ಮೆಟಲ್ ಸರ್ ಇದು ನೋಡಿ ಸರ್, ಭಾಳ ಅದ್ಭುತವಾಗಿದೆ ನೋಡಿ.
ಅದು ಒಂದೊಂದು ಟ್ರೋಫಿನೂ
ಬರೇ ಎರಡು ಸಾವಿರ ರೂಪಾಯಿ ಇರೋದು ಸರ್, ಸಾವಿರದ ಏಳ್ನೂರು ರೂಪಾಯಿ ಸರ್. ಬರೇ ಮೂರು ಸಾವಿರದ ನೂರು ರೂಪಾಯಿ ಅಷ್ಟೇ ಸರ್, ಮೂರು ಸಾವಿರದ ನೂರು ರೂಪಾಯಿ.
ಮೂರು ಸಾವಿರದ ನೂರು ರೂಪಾಯಿ. ಏನ್ ಸರ್ ಇದು?
ಹೆಂಗಿದೆ ನೋಡಿ ಸರ್.
ನನಗೆ ತಲೆ ಗಿರ್ರ ಅಂತ ಇದೆಯಲ್ಲ ಸರ್, ಈ ತರ ರೇಟು, ಈ ರೇಂಜು, ಈ ಐಟಮು ನೋಡಿ ಸರ್, ಎಪ್ಪತ್ತೈದು ರೂಪಾಯಿ ನೋಡಿ ಸರ್.
ಏ ರಿಂಗ್ ಕೊಡಪ್ಪ, ಮಕ್ಕಳಾಡೋ ರಿಂಗ್ ಕೊಡ್ರಪ್ಪ. ಬರೇ ಎಪ್ಪತ್ತೈದು ರೂಪಾಯಿ ಮಕ್ಕಳಾಡೋ ರಿಂಗುಗಳು, ಟೆನಿಕೈಟ್ ಯಾವ್ದಾರ ತಳಿ ಎಪ್ಪತ್ತೈದು ರೂಪಾಯಿ. ಕಲರ್ ಕೊಡು ಇನ್ನೊಂದೆರಡು ನೋಡಿ ಸರ್, ಬರೇ ಎಪ್ಪತ್ತೈದು ರೂಪಾಯಿ, seventy five rupees wholesale.
ರೂಪಾಯಿ Sir. ಮೊನ್ನೆ ನನ್ನ ಮಗನಿಗೆ ತೊಗೊಂಡೆ, ನೂರೈವತ್ತು ರೂಪಾಯಿ ಕಮ್ಮಿ ಕೊಡಲಿಲ್ಲ ಸರ್ ಅವನು.
Skipping ಕೊಡು.
ಏನು ಸರ್ ಬರೀ ಎಪ್ಪತ್ತೈದು.
ಹಾಂ ನೋಡಿ ಸರ್, ಎಲ್ಲ ಸೆವೆಂಟಿ ಫೈವ್ ರುಪೀಸ್ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾಯಿದ್ದೀವಿ
ಎಷ್ಟು ಸರ್ ರೇಟ್ ಇದು?
sir. Yoga mat M R P ಬಂದು
ಹ್ಞೂ
ಐನೂರ ಇಪ್ಪತ್ತೈದು ಇದೆ ಸರ್, ಬರೇ ಬರೇ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಸರ್ ಇದು.
ಐನೂರ ಇಪ್ಪತ್ತೈದು, ಮುನ್ನೂರೈವತ್ತು ರೂಪಾಯಿ.
ಒಳ್ಳೆ ಇದು ಡೆನ್ಸಿಟಿ ಡೆನ್ಸಿಟಿ ಐತೆ ಸರ್ ಇದು, ಡೆನ್ಸಿಟಿ ಇರೋದು ಕೊಡೋದು ಆನ್ಲೈನಲ್ಲೂ ಸಿಗಲ್ಲ ಸರ್.
ಆನ್ಲೈನ್ ಈ ರೇಟ್ ಸಿಗಲ್ಲ ಸರ್. ನಾನ್ನೂರ ಐವತ್ತೇನೋ ಇದೆ.
ಗ್ಯಾರಂಟಿ ಐಟಮ್ಗಳು ಇವೆಲ್ಲ ಸರ್. ಟ್ರೋಫೀಸು ನೋಡಿ ಸರ್, ಮಕ್ಳುಗಳಿಗೆ ನೋಡಿ, ಸಣ್ಣ ಸಣ್ಣ ಸ್ಕೂಲ್ ಮಕ್ಳುಗಳಿಗೆ ಟ್ರೋಫೀಸು ನೋಡಿ ಸರ್. ಬರೇ ಇದು ಇದು ಬಂದ್ಬಿಟ್ಟು ಅರವತ್ತೈದು ರೂಪಾಯಿ ಅಷ್ಟೇ ಸರ್, ಅರವತ್ತೈದು ರೂಪಾಯಿ ಅಷ್ಟೇ ಸರ್, ಬರೇ ಅರವತ್ತೈದು ನೋಡಿ ಸರ್.
ಸ್ಕೂಲ್ ಫಂಕ್ಷನ್ಗೆಲ್ಲ ಆಗುತ್ತಲ್ಲ ಸರ್ ಇದು? ಬರೀ ಅರವತ್ತೈದು.
ಇದು ಇದು ಬಂದ್ಬಿಟ್ಟು ಎಂಬತ್ತೈದು ರೂಪಾಯಿ ಬರೇ ಮಕ್ಳಿಗೆ ಸರ್. ಇದು ನೋಡಿ ಸರ್, ಇದು ನೋಡಿ ಸರ್, ಬರೇ ಅರವತ್ತೈದು ರೂಪಾಯಿ ನೋಡಿ ಸರ್.
ಸರ್ ಇದು ಬುದ್ಧ ಹೇಳಿ ಸರ್.
ಹೆಂಗೆ ಹೆಂಗೆ ಸರ್.
ಸರ್ ಇದು ಬುದ್ಧ ಏನು ಹೇಳಿ ಸರ್ ಇದು?
ಬುದ್ಧ ಬಂದು ಸರ್ ಇದು ಏಳು ಸಾವಿರ ರೂಪಾಯಿ ಇರೋ ಸರ್ ಬುದ್ಧ, ಆರು ಆರು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
ಹ್ಞೂ ನೋಡಿ ಯಾರು ಮಾಡಿಸಿದೆ ಸರ್ ಈಗ
ಇದೇನಿದೆ ಸರ್?
ಈಗಲೇ ಯಾರೋ ಮಾಡಿಸ್ತಾರೆ ನೋಡಿ ಸರ್.
ಮಾಡಿರೋದು ಸರ್. ಏನ್ ಸರ್ ಶಿವಕುಮಾರ್ ಸ್ವಾಮಿ ವಿಗ್ರಹ ಹಿಂಗ್ ಕೆತ್ಬಿಟ್ಟಿದ್ದೀರಾ ಭಾಳ ಶಿವಕುಮಾರ್ ಸ್ವಾಮಿ ಬಾ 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 ಸರ್.
ಸರ್ ಅವರು ಸರ್ ನಡೆದಾಡುವ ದೇವರು ಸರ್ ಅವರು, ಅವರು ಫೋಟೋ ಯಾವೇ ಇದ್ರೂ
ಈ ಥರ ನಾನು ಯಾವ ಶಾಪಲ್ಲೂ ನೋಡಿಲ್ಲ ಸರ್, ಈ ಥರ ಮೂವ್ಮೆಂಟ್ ಇರೋದು ತುಂಬ ಚೆನ್ನಾಗಿದೆ ಸರ್ Shivakumar ಸ್ವಾಮೀಜಿಗಳದ್ದು.
ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ sir, Shivakumar Swamiji sir sir ಇಲ್ಲಿ ನೋಡಿ ಸರ್ ಹೆಂಗಿದೆ ಸರ್.
ಬಾ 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 ಸರ್.
ಇಲ್ಲಿ ನೋಡಿ ಸರ್, ಎಲ್ಲ ಹೆಂಗಿಟ್ಟಿದ್ದೀವಿ ನಾವು. ಅವರು ನಮ್ಮ ತುಮಕೂರ್ಗೆ ಗರತನ ಹೆಚ್ಚಿಸಿರೋರು, ಅನ್ನ ಅನ್ನದಾಸೋಹಿಗಳು, ವಿದ್ಯಾದಾಸೋಹಿಗಳು
ಸರ್ ಇದು ಇದೇನು ರೇಟ್ ಸರ್ ಇದು? ರಾಮ ಮಂದಿರ ಏನು ರೇಟ್ ಸರ್ ಅದು?
ಸರ್. ರಾಮ ಮಂದಿರ ಬರೇ ಸಾವಿರದ ಆರುನೂರು ರೂಪಾಯಿ ಸರ್, ಬರೇ ಬರೇ ಏಳ್ನೂರು ರೂಪಾಯಿ ಅಷ್ಟೇ ಸರ್.
ಇದೇನು ಸರ್ ಇಲ್ಲಿಗೆ ತಗೊಂಬಂದಿಟ್ಟಿದ್ದೀರಲ್ಲ ಸರ್?
ಸರ್ ಈ ಸರ್ ಈ ಬುದ್ಧ ಏನು ರೇಟ್ ಸರ್ ಇದು?
ರಾಮನ ಏಳ್ನೂರು ರೂಪಾಯಿ
ಭಾಳ ನನಗೆ ತುಂಬ ಇಷ್ಟ ಸರ್.
ಸರ್, ಬರೇ ಸಾವಿರದ ಮುನ್ನೂರು ರೂಪಾಯಿ ಸರ್.
ಸರ್ ಇದು ಹಸುಕರು. ಬಾ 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 ಬಾ.
ಹಸುಕರು ಸರ್ ನೋಡಿ ಸರ್, ಅದು ಎರಡು ಸ ಎರಡು ಎರಡು ಕಾಲು ಸಾವಿರ ರೂಪಾಯಿ ಬಜಾರಲ್ಲಿದೆ ಸರ್, ಸಾವಿರದ ಏಳ್ನೂರು ರೂಪಾಯಿ ನಾವು ಕೊಡ್ತಾಯಿದ್ದೇವೆ
ಏನು ಸರ್ ಅದು? ಸರ್ ಮೈಸೂರು ಅರಮನೆ ಏನು ಏನು ರೇಟ್ ಸರ್ ಅದು? ಮೈಸೂರು ಅರಮನೆ.
ಸರ್, ಬರೇ ಸಾವಿರದ ಐನೂರು ಮೈಸೂರು ಅರಮನೆ.
ಆಹಾ
ಗಣಪತಿ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ.
ಸರ್ ಸಂಗೊಳ್ಳಿ ರಾಯಣ್ಣ ಏನು ಸರ್ ಇದು ಕತೆ ಇದು ಸರ್?
ಸಂಗೊಳ್ಳಿ ರಾಯಣ್ಣ ಇದೆ ನೋಡಿ ಸರ್. ವಾಲ್ಮೀಕಿ ನೋಡಿ ಸರ್, ವಾಲ್ಮೀಕಿ ಸಂಪೂರ್ಣ
ಏನು ಇಂಡಿಯಾ ಇಲ್ಲೇ ಇಂಡಿಯಾ ಲಾಂಚ್ ಸರ್ ಅದು. ಏನು ರೇಟ್ ಸರ್ ಅದು? ಅದಂತೂ ಭಾಳ ಇಷ್ಟ ಆಗೋಯ್ತು ಸರ್ ನನಗೆ.
ಸರ್ ಸರ್ ಬರೇ ಸಾವಿರದ ಎಂಟುನೂರು ರೂಪಾಯಿ ಸರ್ ಅದು.
ಹಾ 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 ಅದು ನೋಡಿ ಸರ್, ಅದು ನಮ್ಮ ವಿಧಾನಸೌಧ ಸರ್.
ವಿಧಾನಸೌಧ ವಿಧಾನಸೌಧ ಇದು ಸರ್, ಅದು ಎರಡು ಸಾವಿರ ರೂಪಾಯಿ ಅಷ್ಟೇ ಸರ್, ಎರಡು ಸಾವಿರ ರೂಪಾಯಿ ಅಷ್ಟೇ ಸರ್.
ಅದೇನು ರೇಟ್ ಸರ್ ಅದು? ಕನಕದಾಸರು ಸರ್, ಕನಕದಾಸರು
ಕನಕದಾಸರು ಇದ್ದಾರೆ ಸರ್, ಅದು ಬಂದ್ಬಿಟ್ಟು ಎರಡು ಎಂಟು Sir M Visvesvaraya ಸಾವಿರದ ಆರುನೂರು ರೂಪಾಯಿ ಸರ್, ಹೋಲ್ಸೇಲ್ ರೇಟು ಸಾವಿರದ ಆರುನೂರು.
ಏನು ರೇಟ್ ಸರ್ ಅದು? Sir Visvesvaraya sir. ಓಕೆ, ಏನು ಸರ್ ಅದು ಮಾತ್ರ ಭಾಳ ತುಂಬ ಚೆನ್ನಾಗಿದೆ ಸರ್.
ಬುದ್ಧ ನೋಡಿ ಸರ್, ಬುದ್ಧ ಬುದ್ಧಗಳು
ವೈಟ್ ಬುದ್ಧ ಸರ್ ಅದು. ನೋಡಿ ಸರ್, ರಾಮಲಕ್ಷ್ಮಣ ಏನು ರೇಟ್ ಸರ್ ಇದು? ಇದು ಇದೊಂದು ಇದೊಂಚೂರು ಹೇಳ್ಬನ್ನಿ ಸರ್, ರೇಟ್ ಎಷ್ಟು ಸರ್?
ಸರ್. ಇದು ನೋಡಿ ಸರ್, ರಾಮ ಲಕ್ಷ್ಮಣ ಮಾರ್ಬಲಲ್ಲಿ ಮಾಡಿರೋದು ಇದು ಸರ್.
ಹಾಂ ಹಾಂ
ಮಾರ್ಬಲ್ಲ ಸರ್ ಅದು?
ಇದು ಬಂದ್ಬಿಟ್ಟು ಮಾರ್ಬಲ್, ಪ್ಯೂರ್ ಮಾರ್ಬಲ್ ಸರ್, ಮೂರುವರೆ ಸರ್ ಅದು, ಮೂರುವರೆ ಮಹಾತ್ಮ ಗಾಂಧೀಜಿ ಸರ್, ಅವ್ರಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ನಮ್ಮ ರಾಷ್ಟ್ರಪಿತ ಅವರು.
ಏನು ರೇಟ್ ಸರ್ ಅದು? ಮೂರುವರೆ. ಇದು ಸರ್ ನಮ್ಮ ಮಹಾತ್ಮ ಗಾಂಧೀಜಿಯವರು ಸರ್. ಹಾಂ,
ಅವ್ರಿಗೂ ಆದ್ರೂ ನಾವು ನೋಡಿ ಬಸ್ ಅದು ಎರಡು ಸಾವಿರ ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಬಿಡ್ತಾ ಇದ್ದೀವಿ ಸರ್. ಇದಾರೆ ಅಂಬೇಡ್ಕರ್ ಇದೆ ಕೊಡಿ, ಅಂಬೇಡ್ಕರ್ ಕೊಡಿ, ಇಲ್ಲಿದೆ ಇಲ್ಲಿದೆ ತಾಳಿ sir.
ಅಂಬೇಡ್ಕರ್ ಬೇಕೇ ಬೇಕು ಸರ್. ಎಲ್ಲಿ ಸರ್ ಅದು? doctor B R Ambedkar. ಏನು ಹೇಳಿ ಸರ್ ಇದು? ಕಂಚಿಂದ ಸರ್ ಇದು?
ಸರ್ ಸರ್ ಕಂಚಿಂದು ಸರ್, ಅವ್ರದ್ದು ಕಂಚಿಂದ ಇಟ್ಟಿದ್ದೀವಿ ಸರ್ ನಾವು.
ಏನು ಸರ್ ಇದು ಸರ್ ಏನು ಸರ್ ಇದು? ಏನು ಹೇಳಿ ಸರ್ ಇದು? ಸರ್ ಏನು ರೇಟ್ ಆಗುತ್ತೆ ಇದು?
ಏನು ಸರ್?
ಏನು ರೇಟ್ ಆಗುತ್ತೆ ಸರ್ ಇದು?
ಸರ್ ಇದು ಕಂಚಿಂದು ಬರೀ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಬಿಡ್ತೀವಿ ಸರ್.
ಏನು ಸರ್ ಸಾವಿರದ ಎಂಟುನೂರು ರೂಪಾಯಿ ಪರವಾಗಿಲ್ಲ.
ಇದೆಲ್ಲ ನೋಡಿ ಸರ್, ಇದು ಸಾವಿರದ ಇನ್ನೂರು ರೂಪಾಯಿ. ಅಲ್ಲಿ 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 ನೋಡಿ ಸರ್ ಅವರು ಸರ್ ನೋಡಿ ಸರ್, ಸರ್ ಎಲ್ಲೂ ಸಿಗ ಕಂಚಿಂದು.
ಹಾಂ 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 ಅದು ಅದು ತಿದ್ಬಿಟ್ಟಿದ್ದೀರಾ ಸರ್ ಹಂಗೆ? ಬಾ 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 ತುಂಬ ಚೆನ್ನಾಗಿದೆ ಸರ್. ಹಂಗೆ ತಿದ್ಬಿಟ್ಟಿದ್ದೀರಾ ಸರ್, ತಿದ್ಬಿಟ್ಟಿದ್ದೀರಾ ಸರ್.
ಹ್ಞೂ
ಇದು ಹಂಪೆ ರಥ ಸರ್.
ಹಂಪೆ ರಥ ನೋಡಿ ಸರ್, ಭಾಳ ಬ್ಯೂಟಿಫುಲ್ ಆಗಿದೆ ನೋಡಿ ನೋಡಿ ಸರ್, ಎಲ್ಲ ಇಲ್ಲೇ ಇದ್ದಾವೆ ಹಂಪೆ ರಥಗಳು, ಎಲ್ಲ ಥರ ವೆರೈಟಿ ಇಕ್ಕಿದ್ದೀವಿ ಸರ್.
ಇಲ್ಲಿ ಸರ್ ಸ್ವಾಮಿ ವಿವೇಕಾನಂದ ಸರ್.
ಸ್ವಾಮಿ ವಿವೇಕಾನಂದ ಇದ್ದಾರೆ, ನಮ್ಮ ಗೋಮಾತೆ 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 ಶಿವಕುಮಾರ್ ಸ್ವಾಮೀಜಿ ಅದ್ಭುತವಾಗಿದೆ ಸರ್.
ಸರ್ ಇದು ಅದಕ್ಕಿಂತ ಚೆನ್ನಾಗಿದೆ ಸರ್. ಶಿವಕುಮಾರ್ ಸ್ವಾಮೀಜಿ ಅದಕ್ಕಿಂತ ಚೆನ್ನಾಗಿದೆ ಸರ್. ಸರ್ ಇಂಡಿಯಾ ಲಾಂಚು ಅದು ಇದು ಇದು ಸರ್ ಇದು ಇದು ಹಾಂ ಇದನ್ನ ತೋರಿಸಿ ಸರ್.
ಸರ್ ಇಲ್ಲಿದೆ ಇಲ್ಲಿದೆ ನೋಡಿ ಸರ್, ಇಂಡಿಯಾ ಲಾಂಚು ಇಲ್ಲಿದೆ ನೋಡಿ ಸರ್,
ಇದು ಬಾ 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 ಸರ್.
ಇಂಡಿಯಾ ಲಾಂಚ್ ನೋಡಿ ಸರ್.
ಗಣಪತಿ ಮಾತ್ರ ಮೈಸೂರು ಪೇಟ ನೋಡಿ ಸರ್. ಇದು ಮೈಸೂರು ಪೇಟ, ಮೈಸೂರು ಪೇಟ ಸರ್.
ಸರ್ ಇಲ್ಲಿ ನೋಡಿ ಸರ್ ಲಾಂಚು ಇಲ್ಲಿ ನೋಡಿ ಸರ್ ಇದು ಸರ್ ಸರ ಬರೀ ಎರಡೂವರೆ ಸಾವಿರ ಸರ್ ಇದು, ಎರಡೂವರೆ ಸಾವಿರ ಸರ್.
ಮೈಸೂರು ಮೈಸೂರು ಸರ್, ಮೈಸೂರು ಪೇಟ ಇದು.
ಹ್ಞೂ
ಕಲೆ ತುಂಬಿಡಿದಿರ ಸರ್, ತುಂಬಿಡಿದಿರ.
ಹ್ಞೂ ಸರ್ ನೋಡಿ ಸರ್ ರಾಷ್ಟ್ರ ಲಾಂಛನ
ಅಬ್ಬಾ ಅಬ್ಬಾ ಅಬ್ಬಾ. ಅದೇನು ಸರ್ ಗಣಪತಿ ಸರ್, ಗಣಪತಿ ಏನು ಸರ್? ಎತ್ತಿ ಸರ್ ಅದು ನೋಡೋಣ, ನಿಮ್ಮ ಕೈಯಿಂದ ಎತ್ತಿ ಸರ್ ನೋಡೋಣ.
ಸರ್. ಏನು ಸರ್ ಇದು, ಅಯ್ಯಪ್ಪ ಎತ್ತಕ್ಕಾಗ್ತಿಲ್ಲ ಸರ್.
ಅಬ್ಬಾ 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 ಅಬ್ಬಾ. ಆಹಾ, ಶ್ರೀಗಂಧದ್ದು ಶ್ರೀಗಂಧ ಸರ್, ಶ್ರೀಗಂಧ ಶ್ರೀಗಂಧ.
ಹ್ಞೂ ಹ್ಞೂ ಸರ್ ಇದು sir Krishna Rukmini pure marble, but ಅದನ್ನು ಡಿಸೈನ್ ಮಾಡಿಸಿದ್ದೀವಿ ಸರ್.
ಅಬ್ಬಾ ಅಬ್ಬಾ ಅಬ್ಬಾ. ಕೃಷ್ಣ ರುಕ್ಮಿಣಿ ಹಾಂ
ಇದು ಬಂದ್ಬಿಟ್ಟು ಹದಿನಾಲ್ಕು ಸಾವಿರ ಇರೋದು ಸರ್, ನಾವು ಹೋಲ್ಸೇಲ್ ಪೇಟೆ ಹತ್ತುವರೆ ಸಾವಿರ.
ಸರ್.